ಇವತ್ತು ನಾನು ನಿಮಗೆ ತಂದಿರುವಂತಹ special recipe fish fry masala. ಮಸಾಲವನ್ನು ಹೇಗೆ ಮನೆಯಲ್ಲೇ ಮಾಡ್ಕೊಳ್ಳೋದು ಅಂತ ನಿಮಗೆ ತೋರಿಸ್ತೀನಿ. ಮೊದಲಿಗೆ ಹುಳಿ, ಜಿಂಜರ್ ಮತ್ತು ಗಾರ್ಲಿಕನ್ನು ಯೂಸ್ ಮಾಡಬೇಕು. ಹಾಗೆಯೇ ಬ್ಯಾಡಗಿ ಚಿಲ್ಲಿ ಬ್ಯಾಡಗಿ ಚಿಲ್ಲಿಯನ್ನು ಕೂಡ ಯೂಸ್ ಮಾಡಬೇಕು. ಅದಾದಮೇಲೆ ಒಂದು ಮಿಕ್ಸಿ ಜಾರನ್ನು ತಗೊಂಡು ಒಂದು ಐವತ್ತು ಚಿಲ್ಲಿಯನ್ನು ಇಲ್ಲಿ ಯೂಸ್ ಮಾಡಿರ್ಬೋದು ನಾನು, ಯಾಕಂದರೆ ತುಂಬ ಜಾಸ್ತಿ ಮಾಡಿಟ್ಕೊಂಡ್ರೆ ಫ್ರಿಜ್ಜಿನಲ್ಲಿ ಹಾಳಾಗೋದಿಲ್ಲ. ಹಾಗೆಯೇ ಫಿಶ್ ಯಾವಾಗ ನಿಮಗೆ ಸಿಗುತ್ತೋ ಆವಾಗ ಮಾಡ್ಕೋಬೋದು. ಯಾವುದೇ ಅಂಗಡಿಯ ಮಸಾಲವನ್ನು ಬಳಸದೆ ಈ ಥರ ಮನೆಯಲ್ಲೇ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ, ಯಾವುದೇ ರೀತಿಯ ಹೆಲ್ತ್ ಇಶ್ಯೂಸ್ ಕೂಡ ಆಗೋದಿಲ್ಲ, ಯಾವುದೇ ಪ್ರಿಸರ್ವೇಟಿವ್ಸ್ ಕೂಡ ಇದಕ್ಕೆ ಹಾಕೋದಿಲ್ಲ ಅಲ್ವಾ ನಾವು, ಹಾಗಾಗಿ ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಒಂದು ಚಮಚದಷ್ಟು ಅರಿಶಿಣ ಪುಡಿಯನ್ನು ಯೂಸ್ ಮಾಡಬೇಕು. ಹಾಗೆ ಸ್ವಲ್ಪ ಉಪ್ಪು, ಜಾಸ್ತಿ ಉಪ್ಪು ಹಾಕೋದೇನು ಬೇಡ, ಯಾಕಂದರೆ ಮೀನಿಗೆ ಸಾಮಾನ್ಯವಾಗಿ ಉಪ್ಪನ್ನು ಹಾಕಿ ಕಲಸಿ ಇಟ್ಟರೆ ಅದು ಉಪ್ಪು ಎಲ್ಲ ಹೀರ್ಕೊಳ್ಳುತ್ತೆ ಅನ್ನೋ ಕಾರಣಕ್ಕೆ ಉಪ್ಪನ್ನು ಹಾಕ್ತೀವಿ. ಸೊ ಹಾಗೆಯೇ ಸ್ವಲ್ಪ ಉಪ್ಪನ್ನು ಹಾಕಿಟ್ಟರೆ ರುಚಿ ತುಂಬ ಚೆನ್ನಾಗಿರುತ್ತೆ ಮಸಾಲೆಯಲ್ಲಿ ಅಂತ ಹೇಳಿ ಈ ಥರ ಮಾಡಿರುವಂಥದ್ದು. ಹಾಗೆ ಏನು ತೆಗೆದಿಟ್ಕೊಂಡಿರೋ ಒಂದು ಲಿಂಬೆಹಣ್ಣಿನ ಗಾತ್ರದಷ್ಟು ಹುಳಿ, ಒಂದು ಹದಿನೈದು ಎಸಲಷ್ಟು ಏನು ಬೆಳ್ಳುಳ್ಳಿ, ಹಾಗೆಯೇ ಸ್ವಲ್ ಒಂದು ಅರ್ಧ ಎಸಲಿನಷ್ಟು ಶುಂಠಿಯನ್ನು, ಅರ್ಧ ತುಂಡಷ್ಟು ಶುಂಠಿಯನ್ನು ಯೂಸ್ ಮಾಡಿರುವಂಥದ್ದು. ಹಾಗೆಯೇ ಎಣ್ಣೆ ಎಣ್ಣೆ ಇಲ್ಲಿ ಯಾಕೆ ಬಳಸ್ತಿರುವಂಥದ್ದಂದರೆ ಫಿಶ್ಗೆ ಚೆನ್ನಾಗಿ ಹಿಡ್ಕೊಳ್ಳುತ್ತೆ ಅನ್ನೋ ಕಾರಣಕ್ಕೆ ಎಣ್ಣೆಯನ್ನು ಬಳಸ್ತಿರುವಂಥದ್ದು. ಹಾಗೆ ಬೇಗ ಕೆಡೋದಿಲ್ಲ ನೋಡಿ. ಈ ಥರ ಗಟ್ಟಿಯಾಗಿ ಕ ನೀವು ಕರೆದು ಇಟ್ಕೊಂಡ್ರೆ almost two to three months ತನಕನೂ ನೀವು ಫ್ರಿಜ್ಜಲ್ಲಿಟ್ಟು ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಫಿಶ್ ಹಾಗೆ ಹಾಕಿ ಫ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. Thank you so much. ಹಾಗೆಯೇ ನೀವು ಟ್ರೈ ಮಾಡಿ ರೆಸಿಪಿನ. ಆದಷ್ಟು ನಮ್ಮ ಚಾನಲ್ನಲ್ಲಿ ಬರುವಂತಹ ರೆಸಿಪಿ ತುಂಬ ಚೆನ್ನಾಗಿರುತ್ತೆ, ಅದನ್ನೆಲ್ಲ ಟ್ರೈ ಮಾಡಿ ಕಮೆಂಟ್ ಮಾಡಿ. Thank you.